Hi ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬನ್ನಿ, ಇವತ್ತಿನ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ರಾಜ್ಯ ಸರ್ಕಾರಗಳ ಪ್ರಮುಖ ಸಂವಿಧಾನಾತ್ಮಕ ಮತ್ತು ಸಂವಿಧಾನಾತ್ಮಕವಲ್ಲದ ಸಂಸ್ಥೆಗಳ ಮುಖ್ಯಸ್ಥರುಗಳ ನೇಮಕಾತಿಗಳ ಬಗ್ಗೆ ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಯಾಕಂದ್ರೆ ಈ ವರ್ಷದಿಂದ ವರ್ಷಕ್ಕೆ ಬದಲಾವಣೆಗಳಾಗ್ತಕ್ಕಂಥದ್ದು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ, ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೇಂದ್ರ ಸರ್ಕಾರದ ಪ್ರಸ್ತುತ ಹಣಕಾಸು ಸಚಿವರು ಯಾರು ಅಂತಕ್ಕಂಥದ್ದು, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಪ್ರಸ್ತುತ ಆ ನಿರ್ಮಲಾ ಸೀತಾರಾಮನ್ ಅಂತಕ್ಕಂಥವ್ರು ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಪ್ರಸ್ತುತ ಅವರು ಮಂಡಿಸಿರ್ತಕ್ಕಂಥ ಬಜೆಟ್ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಅದು ಆರನೇ ಬಜೆಟ್ ಆಗಿರ್ತದ. ಮಹಿಳಾ ವಿಭಾಗದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡಿಸಿದ ಕೀರ್ತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಸಲ್ತಕ್ಕಂಥದ್ದು. ಈ ತರಾನು ಕೂಡ ಪ್ರಶ್ನೆ ಕೇಳಬಹುದು. ಅತಿ ಹೆಚ್ಚು ಬಜೆಟ್ ಅನ್ನ ಮಂಡಿಸಿರ್ತಕ್ಕಂಥ ಮೊದಲ ಮಹಿಳೆ ಯಾರು ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು ಇರ್ತದೆ. ದಯವಿಟ್ಟು ಅದನ್ನು ಗಮನವಹಿಸಿ. ಇನ್ನು ಕೇಂದ್ರ ಸರ್ಕಾರದ ಪ್ರಸ್ತುತ ರಕ್ಷಣಾ ಮಂತ್ರಿ ಯಾರು ಅಂತಕ್ಕಂಥದ್ದು, ಪ್ರಸ್ತುತ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅಂತಕ್ಕಂಥವ್ರು ರಕ್ಷಣಾ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನೋಡ್ತಾ ಹೋಗ್ತೀವಿ, ಭಾರತ ಉಪಾಧ್ಯಕ್ಷ ಅಂದ್ರೆ ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರಿದ್ದಾರೆ ಅಂತಕ್ಕಂಥದ್ದು ಪ್ರಸ್ತುತ ಎಂ ಎಂ ವೆಂಕಯ್ಯ ನಾಯ್ಡು ಅಂತಕ್ಕಂಥವ್ರು ರಾಜ್ಯಸಭೆಯ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತಕ್ಕಂಥದ್ದು. ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಅರವಿಂದ್ ಪನ್ಗರಿಯಾ ಅಂತಕ್ಕಂಥವ್ರು ನೇಮಕವಾಗಿದ್ದಾರೆ. ಪ್ರಸ್ತುತ ಏನಾಗಿತ್ತು, ಹದಿನೈದನೇ ಹಣಕಾಸು ಆಯೋಗ ಚಾಲನೆಯಲ್ಲಿತ್ತು. ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ಎನ್ ಕೆ ಸಿಂಗ್ ಅಂತಕ್ಕಂಥವ್ರು, ಎನ್ ಕೆ ಸಿಂಗ್ ಅಂತಕ್ಕಂಥವ್ರು ಇದ್ರು. ಪ್ರಸ್ತುತ ಹದಿನಾರನೇ ಹಣಕಾಸು ಆಯೋಗ ನೇಮಕವಾಗಿರೋದ್ರಿಂದ ಇದರ ಮುಖ್ಯಸ್ಥರು ಅರವಿಂದ್ ಪನ್ಗರಿಯಾ ಅವರು ನೇಮಕವಾಗಿದ್ದಾರೆ ಅಂತ. ಹದಿನಾರನೇ ಹಣಕಾಸು ಆಯೋಗದ ಮುಖ್ಯಸ್ಥರು ಅಥವಾ ಅಧ್ಯಕ್ಷರು ಅರವಿಂದ್ ಪನ್ಗರಿಯಾ. ಭಾರತದ ನೂತನ ಲೆಕ್ಕ ಮಹಾನಿಯಂತ್ರಕ ಯಾರು ನೇಮಕವಾಗಿದ್ದಾರೆ? ಸಿ ಜಿ ಎ ಅಂತೇಳಿ ಆ ಇವ್ರು ಯಾರಿದ್ದಾರೆ ಅಂತೇಳಿ ಕೇಳ್ತಾರೆ. ಎಸ್ ಎಸ್ ದುಬೆ ಅವರು ಅಂತಕ್ಕಂಥವ್ರು. ಭಾರತದ ನೂತನ ಲೆಕ್ಕ ಮಹಾನಿಯಂತ್ರಕರು ಯಾರಿದ್ದಾರೆ ಅಂದ್ರೆ ಎಸ್ ಎಸ್ ದುಬೆ ಅವರು ಅಂತಕ್ಕಂಥವ್ರು ಪ್ರಸ್ತುತದಲ್ಲಿ ಇರ್ತಕ್ಕಂಥವ್ರು. ಇದೆಲ್ಲವೂ ಮಾಹಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಪ್ಡೇಟ್ ಆಗಿರ್ತಕ್ಕಂಥ ಮಾಹಿತಿಯನ್ನ ನೋಡ್ತಾ ಇದ್ದೀವಿ. ಯಾವೆಲ್ಲ ಸಂವಿಧಾನಿಕ ಸಂಸ್ಥೆಗಳ ಮುಖ್ಯಸ್ಥರುಗಳ ಬದಲಾವಣೆ ಆಗಿರ್ತದ, ಬದಲಾವಣೆಗಳಾಗಿರ್ತಕ್ಕಂಥದನ್ನ ಅಪ್ಡೇಟ್ ಮಾಡಿ ನಿಮ್ಗೆ ಹೇಳ್ತಕ್ಕಂಥದ್ದು.
ಭಾರತದ ಪ್ರಸ್ತುತ ಅಟಾರ್ನಿ ಜನರಲ್ ಯಾರು ಅಂತಕ್ಕಂಥದ್ದು? ಪ್ರಸ್ತುತ ಅಟಾರ್ನಿ ಜನರಲ್ ಯಾರು ಅಂತಕ್ಕಂಥದ್ದು ಆರ್ ವೆಂಕಟರಮಣಿಯವರು ಪ್ರಸ್ತುತ ಅಟಾರ್ನಿ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಇನ್ನು SEBI, Security Exchange Board of ಇಂಡಿಯಾದ ನೂತನ ಅಧ್ಯಕ್ಷರಾಗಿ ಯಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಸೆಬಿ ಅಧ್ಯಕ್ಷರು ಯಾರಂದ್ರೆ ಮಾಧವ ಪುರಿ ಬುಚ್ ಅಂತಕ್ಕಂಥವ್ರು. ಮಾಧವ ಪುರಿ ಬುಚ್ ಅವರು ಪ್ರಸ್ತುತ ಸೆಬಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಭಾರತದ ನೂತನ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತಕ್ಕಂಥದ್ದು. ಪ್ರಸ್ತುತ ರಾಜೀವ್ ಕುಮಾರ್ ಅವರು ಚುನಾವಣಾ ಆಯೋಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ಅಧಿಕಾರಾವಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ಅವಧಿಗೆ ಮುಕ್ತಾಯ ಆಗ್ತದ. ಇವರ ನಂತರ ಇವರ ಸ್ಥಾನಕ್ಕೆ ಇಪ್ಪತ್ತಾರನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಅರುಣ್ ಗೋಯಲ್ ಅವರು ನೇಮಕವಾಗ್ತಕ್ಕಂಥದ್ದು. ಪ್ರಸ್ತುತ ಇವರು ಎಷ್ಟನೇವರು ಅಂದ್ರೆ ರಾಜೀವ್ ಕುಮಾರ್ ಅವರು ಇಪ್ಪತ್ತೈದನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರ ನಂತರ ಇಪ್ಪತ್ತಾರನೇದವರಾಗಿ ಅರುಣ್ ಗೋಯಲ್ ಅವರು ನೇಮಕವಾಗುತ್ತಾರೆ ಅಂತಕ್ಕಂಥದ್ದು. ಪ್ರಸ್ತುತ ಪ್ರಸ್ತುತ ವಿಷಯಕ್ಕೆ ಸಂಬಂಧಪಟ್ಟಂತೆ, ಪ್ರಸ್ತುತ ವರ್ಷಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಪ್ರಸ್ತುತದಲ್ಲಿ ರಾಜೀವ್ ಕುಮಾರ್ ಅವರು ಮುಖ್ಯ ಚುನಾವಣಾ ಆಯುಕ್ತರಾಗಿರ್ತಾರೆ ಅಂತಕ್ಕಂಥದ್ದು ನೆನಪಿನಾಗ ಇಟ್ಕೊಳ್ಳಿ. ಪ್ರಸ್ತುತ ಡಿ ಆರ್ ಡಿ ಒನ ಅಧ್ಯಕ್ಷರು ಯಾರಿದ್ದಾರೆ? ಪ್ರಸ್ತುತ ಡಿ ಆರ್ ಡಿ ಒನ ಅಧ್ಯಕ್ಷರು ಡಾಕ್ಟರ್ ಸಮೀರ್ ಕಾಮತ್ ಅವರು ಪ್ರಸ್ತುತ ಡಿ ಆರ್ ಡಿ ಒನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಪ್ರಸ್ತುತ ಇಸ್ರೋದ ಅಧ್ಯಕ್ಷರು ಯಾರು? ಇಸ್ರೋದ ಅಧ್ಯಕ್ಷರು ಎಸ್ ಸೋಮನಾಥನ್ ಅಂತಕ್ಕಂಥವ್ರು. ಇವರ ಅಧ್ಯಕ್ಷತೆಯಲ್ಲಿ ಚಂದ್ರಯಾನ ಮೂರು ಅಂತಕ್ಕಂಥದ್ದು ಯಶಸ್ವಿಯಾಗಿ ಉಡಾವಣೆ ಆಯಿತು. ಚಂದ್ರಯಾನ ಮೂರು ಎಸ್ ಸೋಮನಾಥನ್ ಅವರ ಅಧ್ಯಕ್ಷತೆಯಲ್ಲಿ. ಇಸ್ರೋದ ಅಧ್ಯಕ್ಷರು ಯಾರಂದ್ರೆ ಎಸ್ ಸೋಮನಾಥನ್. ಇನ್ನು ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಆಗಿ ಯಾರು ನೇಮಕವಾಗಿದ್ದಾರೆ? ಪ್ರಸ್ತುತ ಗಿರೀಶ್ ಚಂದ್ರ ಮುರ್ಮು ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ controller controller and auditor general ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಗಿರೀಶ್ ಚಂದ್ರ ಮುರ್ಮು ಅವರು. ನೀತಿ ಆಯೋಗದ ಪ್ರಸ್ತುತ ಉಪಾಧ್ಯಕ್ಷರು ಯಾರು? ನೀತಿ ಆಯೋಗದ ಪ್ರಸ್ತುತ ಉಪಾಧ್ಯಕ್ಷರು ಯಾರು ಅಂದ್ರೆ ಸುಮನ್ ಬೇರಿ ಅಂತಕ್ಕಂಥವ್ರು. ಎಸ್ ಸುಮನ್ ಬೇರಿ ಅವರು ನೀತಿ ಆಯೋಗದ ಪ್ರಸ್ತುತ ಉಪಾಧ್ಯಕ್ಷರಾಗಿರ್ತಾರೆ. ಇದರ ಅಧ್ಯಕ್ಷರು ಯಾವಾಗಲೂ ಪ್ರಧಾನ ಮಂತ್ರಿಗಳಾಗಿರ್ತಾರೆ. ಪ್ರಧಾನ ಮಂತ್ರಿಗಳು ಅಂತಕ್ಕಂಥದ್ದು. ಆ ಅವಧಿಗೆ ಯಾರೇ ಇದ್ದರೂ ಕೂಡ ಆ ಪ್ರಧಾನಮಂತ್ರಿಗಳು ಆ ಒಂದು ನೀತಿ ಆಯೋಗದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುತ್ತಾರೆ ಅಂತಕ್ಕಂಥದ್ದು. ನಾವು ನೋಡ್ತಾ ಹೋಗೋಣ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ? ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ? ಅರುಣ್ ಕುಮಾರ್ ಮಿಶ್ರಾರವರು ಪ್ರಸ್ತುತ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು.
ಪ್ರಸ್ತುತ ಆರ್ ಬಿ ಐನ ಗವರ್ನರ್ ಯಾರು ಅಂತಕ್ಕಂಥದ್ದು. ಪ್ರಸ್ತುತ ಆರ್ ಬಿ ಐನ ಗವರ್ನರ್ ಶಕ್ತಿಕಾಂತ್ ದಾಸ್ ಅಂತಕ್ಕಂಥವ್ರು. ಮತ್ತೆ ಪ್ರಶ್ನೆ ಆಗುತ್ತೆ, ಇವರು ಎಷ್ಟನೇ ಗವರ್ನರ್ ಅಂತಕ್ಕಂಥದ್ದು. ಆರ್ ಬಿ ಐನ ಎಷ್ಟನೇ ಗವರ್ನರ್ ಅಂದ್ರೆ ಇಪ್ಪತ್ತೈದನೇ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶಕ್ತಿಕಾಂತ್ ದಾಸ್ ಆರ್ ಬಿ ಐನ ಪ್ರಸ್ತುತ ಗವರ್ನರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಇನ್ನು ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ ನ ಮಹಾನಿರ್ದೇಶಕರು ಯಾರಾಗಿದ್ದಾರೆ? ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತಕ್ಕಂಥದ್ದು. ಇದನ್ನ ಮಹಾನಿರ್ದೇಶಕರು ಯಾರಿದ್ದಾರೆ ಅಂದ್ರೆ ನಿತಿನ್ ಅಗರ್ವಾಲಾ ಅಂತಕ್ಕಂಥವ್ರು. ನಿತಿನ್ ಅಗರ್ವಾಲಾ ಅಂತಕ್ಕಂಥವ್ರು ಪ್ರಸ್ತುತ ಆಯ್ಕೆಯಾಗಿರ್ತಕ್ಕಂಥವ್ರು. ಕರ್ನಾಟಕದ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ ಅಂತಕ್ಕಂಥದ್ದು. ಪ್ರಸ್ತುತ ಗವರ್ನರ್ ತಾವರ್ ಚಂದ್ರ ಗೆಹ್ಲೋಟ್ ಅಂತಕ್ಕಂಥವ್ರು ಕರ್ನಾಟಕದ ಗವರ್ನರ್ ಆಗಿದ್ದಾರೆ. ಅಂದ್ರೆ ರಾಜ್ಯಪಾಲರು ಅಂತಕ್ಕಂಥದ್ದು, ಕನ್ನಡದಲ್ಲಿ ರಾಜ್ಯಪಾಲರು. ಕರ್ನಾಟಕದ ಪ್ರಸ್ತುತ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅಂತಕ್ಕಂಥವ್ರು. ಇಪ್ಪತ್ತೆರಡನೇ ಕಾನೂನು ಆಯೋಗದ ಅಧ್ಯಕ್ಷರು ಯಾರಾಗಿದ್ದಾರೆ? ಇಪ್ಪತ್ತೆರಡನೇ ಕಾನೂನು ಆಯೋಗದ ಅಧ್ಯಕ್ಷರು ಋತುರಾಜ್ ಅವಸ್ಥಿ ಅಂತಕ್ಕಂಥವ್ರು. ಎಸ್, ಋತುರಾಜ್ ಅವಸ್ಥಿ ಅಂತಕ್ಕಂಥವ್ರು ಇಪ್ಪತ್ತೆರಡನೇ ಕಾನೂನು ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಸ್ತುತ ರಾಜ್ಯ ಪೊಲೀಸ್ ಆಯುಕ್ತರು D G and I G P ಆಗಿ ಯಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ? ಭಾರತ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ D G and I G P ಯಾರಿದ್ದಾರೆ ಅಂದ್ರೆ ಅಲೋಕ್ ಮೋಹನ್ ಅಂತಕ್ಕಂಥವ್ರು. ಎಸ್, ಅಲೋಕ್ ಮೋಹನ್ ಅಂತಕ್ಕಂಥವ್ರು ಪ್ರಸ್ತುತ ಪೊಲೀಸ್ ಆಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತ ಕರ್ನಾಟಕದ ವಿಧಾನಸಭಾ ಸಭಾಪತಿ ಯಾರಿದ್ದಾರೆ? ವಿಧಾನಸಭಾ ಸಭಾಪತಿ ಯಾರಿದ್ದಾರೆ ಅಂದ್ರೆ ಯು ಟಿ ಖಾದರ್ ಅವರು. ಸ್ಪೀಕರ್, ವಿಧಾನಸಭಾ ಸ್ಪೀಕರ್ ಆಗಿ ಯಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ಯು ಟಿ ಖಾದರ್ ಅವರು. ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರಾಗಿದ್ದಾರೆ? ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಎಲ್ ನಾರಾಯಣಸ್ವಾಮಿ ಅಂತಕ್ಕಂಥವ್ರು ಪ್ರಸ್ತುತ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು kannada ಸಾಹಿತ್ಯ ಪರಿಷತ್ನ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ? kannada ಸಾಹಿತ್ಯ ಪರಿಷತ್ನ ಪ್ರಸ್ತುತ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ ಅಂತಕ್ಕಂಥವ್ರು. ಪ್ರಸ್ತುತದಲ್ಲಿ kannada ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ ಅವರು. ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ? ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಸ್ತುತ ಅಧ್ಯಕ್ಷರು ರೇಖಾ ಶರ್ಮಾ ಅಂತಕ್ಕಂಥವ್ರು. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ರೇಖಾ ಶರ್ಮಾ ಅಂತಕ್ಕಂಥವ್ರು. ಇನ್ನು ನೋಡ್ತಾ ಹೋಗೋಣ, ಯು ಪಿ ಎಸ್ ಸಿಯ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಯು ಪಿ ಎಸ್ ಸಿಯ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಪ್ರಸ್ತುತದಲ್ಲಿ ಮನೋಜ್ ಸೋನಿ ಅಂತಕ್ಕಂಥವ್ರು ಯು ಪಿ ಎಸ್ ಸಿಯ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಕ್ಕಂಥವ್ರು.
ಇಪ್ಪತ್ತೈದನೇ ಪ್ರಶ್ನೆ, ಭಾರತದ ನೂತನ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿ ಸಿ ಡಿ ಎಸ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಸಿ ಡಿ ಎಸ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅನಿಲ್ ಚೌಹಾಣ್ ಅಂತಕ್ಕಂಥವ್ರು ಪ್ರಸ್ತುತ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅಂತಕ್ಕಂಥವ್ರು ಇವರು ನೇಮಕವಾಗಿದ್ದಾರೆ. ಭಾರತದ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಯಾರಿದ್ದಾರೆ ಅಂದ್ರೆ ಅನಿಲ್ ಚೌಹಾಣ್ ಅಂತಕ್ಕಂಥವ್ರು. ನೀತಿ ಆಯೋಗದ ನೂತನ ಸಿಇಒ ಆಗಿ ಯಾರು ನೇಮಕಗೊಂಡಿದ್ದಾರೆ? ನೂತನ ಸಿಇಒ ಆಗಿ ಯಾರು ನೇಮಕಗೊಂಡಿದ್ದಾರೆ ಅಂದ್ರೆ ಬಿ we are Subrahmanyam ಅಂತಕ್ಕಂಥವ್ರು. ಬಿ we are Subrahmanyam ಅಂತಕ್ಕಂಥವ್ರು ಪ್ರಸ್ತುತ ನೀತಿ ಆಯೋಗದ ಸಿಇಒ ಅಂತಕ್ಕಂಥವ್ರು. ಮುಂದಿನ ಪ್ರಶ್ನೆ ನೋಡೋಣ. ಸುಪ್ರೀಂ ಕೋರ್ಟಿನ ಪ್ರಸ್ತುತ ನ್ಯಾಯಾಧೀಶರು ಯಾರು? ಸುಪ್ರೀಂ ಕೋರ್ಟಿನ ಪ್ರಸ್ತುತ ನ್ಯಾಯಾಧೀಶರು ಯಾರಂದ್ರೆ ಡಿ ವೈ ಚಂದ್ರಚೂಡ ಅಂತಕ್ಕಂಥವ್ರು ಪ್ರಸ್ತುತ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿನ ಸಂಖ್ಯಾಬಲ ಎಷ್ಟು?
ಸುಪ್ರೀಂ ಕೋರ್ಟಿನ ಸಂಖ್ಯಾಬಲ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ತಾರೆ. ಪ್ರಸ್ತುತ ಸಂಖ್ಯಾಬಲ ಮೂವತ್ತ್ಮೂರು ಪ್ಲಸ್ ಒಂದು ಅಂತಕ್ಕಂಥದ್ದು, ಒಟ್ಟು ಮೂವತ್ತ್ನಾಲ್ಕು ಸಂಖ್ಯಾಬಲವನ್ನು ಹೊಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ. ಅದನ್ನು ನೋಡ್ತಾ ಹೋಗ್ತೀವಿ. ಅದೇ ರೀತಿ ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಯಾರು ಅಂತಕ್ಕಂಥದ್ದು, ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಎಂ ಓಂ ಬಿರ್ಲಾ ಅಂತಕ್ಕಂಥವ್ರು. ಎಸ್, ಓಂ ಬಿರ್ಲಾ ಅಂತಕ್ಕಂಥವ್ರು ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಮುಂದೆ ನೋಡೋಣ, ಕರ್ನಾಟಕದ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಯಾರಾಗಿದ್ದಾರೆ ಅಂತಕ್ಕಂಥದ್ದು ಇದು ಅಪ್ಡೇಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದ. ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಅಂತಕ್ಕಂಥವ್ರು ಪ್ರಸ್ತುತ ಎನ್ ವಿ ಅಂಜಾರಿಯಾ ಅಂತಕ್ಕಂಥವ್ರು ನೇಮಕವಾಗಿದ್ದಾರೆ. ರಾಜ್ಯದ ಜ್ಞಾನ ಆಯೋಗದ ಮುಖ್ಯಸ್ಥರು ಯಾರಾಗಿದ್ದಾರೆ? ರಾಜ್ಯ ಜ್ಞಾನ ಆಯೋಗದ ಮುಖ್ಯಸ್ಥರು ಕೆ ಕಸ್ತೂರಿ ರಂಗನ್ ಅಂತಕ್ಕಂಥವ್ರು. ಕೆ ಕಸ್ತೂರಿ ರಂಗನ್ ಅಂತವರು ಜ್ಞಾನ ಆಯೋಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನೋಡ್ತಾ ಹೋಗ್ತೀವಿ, ಭಾರತದ ಪ್ರಸ್ತುತ ಹಾಗೂ ಹದಿನಾಲ್ಕನೇ ಉಪರಾಷ್ಟ್ರಪತಿಯಾಗಿ ಯಾರು ಆಯ್ಕೆಗೊಂಡಿದ್ದಾರೆ? ಎಸ್, ಹದಿನಾಲ್ಕನೇ ರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅಂತಕ್ಕಂಥವ್ರು. ಇಲ್ಲಿವರೆಗೆ video ನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.